ಜಿಲ್ಲೆಯಲ್ಲಿ ಭಾಳಷ್ಟು ಸರ್ಕಾರಿ ಶಾಲೆಯಲ್ಲಿ ಅಸ್ತವ್ಯಸ್ತ ಆಗ್ತಾಯಿದೆ. ಆದ ಕಾರಣ ನಮ್ಮ ನೆರವು ಕಟ್ಟಡ ಮತ್ತು ಅಸಂಘಟಿತ ಕಾರ್ಮಿಕ ವಲಯದಿಂದ ಮೊನ್ನೆ ಮೂವತ್ತೊಂದು ಮೂರು ಹನ್ನೆರಡು ಎರಡು ಇಪ್ಪತ್ತೈದರಂದು ಒಂದು
ನಿಮ್ಮ ಹೆಸರು ಬರೀ ಪ್ರೆಸ್.
ರಾಠೋಡ್.
ವೀರೇಶ್, ನೆರವು ಕಟ್ಟಡ ತಾಲೂಕು ಅಧ್ಯಕ್ಷ.
ವಿಶ್ವನಾಥ್, ನೆರವು ಕಟ್ಟಡ ಕಾರ್ಮಿಕ ಸಂಘಟನಾ ಕಾರ್ಯದರ್ಶಿ, ಯಾದಗಿರಿ.
ಜಿಲ್ಲಾಧ್ಯಕ್ಷರು ಗೋಪಾಲ್ ದೊರೆ ಅಂತೇಳಿ.
ನೆರವು ಕಟ್ಟಡ ಅಸಂಘಟಿತ ಕಾರ್ಮಿಕ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.
ಹೆಸರು ಹೇಳ್ರಿ ಬರೀ.
ನಾಗಪ್ಪ ಡಿ ಎಸ್ ಹತ್ತಿಕುಣಿ ಸ ಸಂಚಾಲಕರಾಗಿ ಸಂಘಟನೆ.
ಅಬ್ದುಲ್ ಗಫೂರ್ ಹತ್ತಿಕುಣಿ, ಸಹ ಕಾರ್ಯದರ್ಶಿ.
ಶಾಲೆಗಳಲ್ಲಿ ಭಾಳ ಅಸ್ತವ್ಯಸ್ತ ಆಗ್ತಾಯಿದೆ. ಆದ ಕಾರಣ ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ನಾವು ಒಂದು ಸ್ಟ್ರೈಕ್ ಮಾಡಿದೆವು ಸ್ಕೂಲಿಗೆ. ಆದ ಕಾರಣ ಅದು ಮುಂದುವರೆದ ವಿಷಯ ಏನಂದರೆ, ಇವತ್ತು ಡಿ ಸಿಗೆ ಲೆಟ್ರ್ ಕೊಡ್ತಾಯಿದ್ದೀವಿ. ಆದ ಕಾರಣ ನಿಮ್ಮದೆಲ್ಲ ಸಪೋರ್ಟ್ ನಮ್ಮ ಮೇಲೆ ಇರಲಿ, ಆ ಉದ್ದೇಶದಿಂದ ನಾವಿವತ್ತು ನಿಮ್ಗೆ ಕರೆದೀವಿ. ಇದೇ ಸಪೋರ್ಟ್ ನಮ್ಮ ಮೇಲೆ ಇರಲಿ ಅಂತೇಳಿ ನಮ್ಮ ಹೆಚ್ಚಿನ ಮಾತಿಗೆ ಯಾರು ದೇವು.
ಮೊನ್ನೆ ದಿನಾಂಕ ಮೂರನೇ ತಾರೀಕಂದು ನಾವು ಆದರ್ಶ ಶಾಲೆಯಲ್ಲಿ ಸಡನ್ನಾಗಿ ಭೇಟಿ ಕೊಟ್ಟಿದ್ದೇವೆ. ಆ ಒಂದು ಆದರ್ಶ ಶಾಲೆ ಅಂತಂದರೆ ಒಂದು ಕೇಂದ್ರ ಸರ್ಕಾರದ ಅಧೀನದಲ್ಲಿ ಬರ್ತದೆ ಆ ಶಾಲೆ. ಒಂದು ಸರ್ಕಾರಿ ಶಾಲೆಯಲ್ಲಿ ಮೂಲಭೂತ ಸೌಕರ್ಯಗಳು ಏನಿರಬೇಕಾಗಿದೆ ಆ ಶಾಲೆಗಳಲ್ಲಿ ಇಲ್ಲ. ಇಲ್ಲ ಅಂತಕ್ಕಂಥ ಮೊದಲು ಅಲ್ಲಿ ಮೊದಲನೇದಾಗಿ ಶಿಕ್ಷಣದ ಕೊರತೆಗೆ ಇಂಗ್ಲೀಷ್ ಶಿಕ್ಷಕರಿಲ್ಲ ಮತ್ತು ದೈಹಿಕ ಶಿಕ್ಷಕರಿಲ್ಲ. ಈ ನಮ್ಮ ಯಾದಗಿರಿ ಭಾಗದಲ್ಲಿ ಇಂಗ್ಲೀಷ್ ಶಿಕ್ಷಣ ಇಲ್ಲ ಅಂತಂದರೆ ಎಷ್ಟು ಕಷ್ಟ ಆಗುತ್ತೆ ಅಂತ ನಿಮಗೂ ನಮಗೂ ಗೊತ್ತಿರ್ತಕ್ಕಂಥ ವಿಷಯ. ಆದ ಆದ ಕಾರಣದಿಂದ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ತಾ ಇದ್ದೀವಿ. ಏನಂತಂದರೆ ಆದಷ್ಟು ಬೇಗನೆ ಈ ಶಾಲೆಗೆ ಶಿಕ್ಷಕರು, ಇಂಗ್ಲೀಷ್ ಶಿಕ್ಷಕರು ಮತ್ತು ದೈಹಿಕ ಶಿಕ್ಷಕರು ಮಾಡಿಕೊಡ್ಬೇಕು. ಒಂದು ಆದರ್ಶ ಶಾಲೆಯಲ್ಲಿ ಒಂದು ಅದು ಏನಂತಂದರೆ ವಿದ್ಯಾಲಯ, ಆದರ್ಶ ವಿದ್ಯಾಲಯ ಅಂತ ಬಂದಿದೆ. ಅಲ್ಲಿ ಆ ಸುತ್ತಲೂ ಕಂಪೌಂಡ್ ಇಲ್ಲ. ಆ ಕಂಪೌಂಡ್ ನೋಡ್ಬೇಕಂತಂದರೆ ಆ ಸ್ಥಳವನ್ನು ನೋಡೋಕ್ಕಾಗಲ್ಲ. ಅದು ಮಾದರಿ ಶಾಲೆ ಆಗಿರೋದ್ರಿಂದ ಕಂಪೌಂಡ್ ಇಲ್ಲ. ಒಳಗಡೆ ಟ್ಯಾಕ್ಟ್ರುಗಳೆಲ್ಲ ಓಡಾಡ್ತಾ ಇದೆ, ಜೆ ಸಿ ಬಿಗಳೆಲ್ಲ ಓಡಾಡ್ತಾ ಇದೆ. ಆಮ್ಯಾಗೆ ಒಳಗಡೆ ಸ್ವಚ್ಛತೆ ಇಲ್ಲ, ಶೌಚಾಲಯಗಳೆಲ್ಲ ಕೆಟ್ಟು ಹೋಗಿದ್ದಾವೆ. ಮತ್ತು ಮೊದಲಾಗಿ ಹೇಳ್ಬೇಕಂದ್ರೆ ಸಿ ಸಿ ಕ್ಯಾಮ್ರಾಗಳಿಲ್ಲ, ಒಳಗಡೆನೂ ಇಲ್ಲ ಹೊರಗಡೆನೂ ಇಲ್ಲ. ಅಲ್ಲಿ ಯಾವ ಥರ ಸುರಕ್ಷತೆಯನ್ನು ಕಾಪಾಡ್ಕೊಳ್ತಿದ್ದಾರೆ ಅಲ್ಲಿ ಮುಖ್ಯ ಗುರುಗಳು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಆದ ಕಾರಣದಿಂದ ಹೆಸರಿಗಷ್ಟೇ ಆದರ್ಶ ಶಾಲೆ ಆಗಿದೆ. ಶಾಲೆಯ ಕಾಂಪೌಂಡ್ ಇಲ್ಲ, ಗೇಟ್ ಇಲ್ಲದೆ ಇರೋದ್ರಿಂದ ಟ್ರ್ಯಾಕ್ಟರ್ ದನಕರುಗಳು ಒಳಗಡೆ ನುಗ್ಗುತ್ತಿವೆ. ವಿದ್ಯುತ್ ಸ್ವಿಚ್ ಬೋರ್ಡ್ಗಳು ಅಂತ ಹೇಳ್ತೀವಿ, ಆ ಬೋರ್ಡ್ಗಳಂತೂ ಮೊದಲೇ ಇಲ್ಲ, ಒಡೆದು ಹೋಗಿದ್ದಾವೆ. ಯಾವುದೇ ತರಗತಿಯಲ್ಲೂ ಫ್ಯಾನ್ ಇರುವುದಿಲ್ಲ, ಮಕ್ಕಳಿಗೆ ಫ್ಯಾನ್ ಅನ್ನೋದು ಇಲ್ಲೇ ಇಲ್ಲ. ದನ ಕರುಗಳು ಒಳಗಡೆ ಓಡಾಟ ಮಾಡ್ತಿದ್ದಾವೆ. ಆದ ಕಾರಣ ಈ ಇದೊಂದೇನೆಂದರೆ ಮುಂದಿನ ದಿನಮಾನಗಳಲ್ಲಿ ಇದೇ ಥರ ಮುಂದುವರೆದರೆ ಅದೇ ಶಾಲೆಯ ಮಕ್ಕಳನ್ನು ಕರೆದುಕೊಂಡು ನಾವೊಂದು ಉಗ್ರವಾದ ಹೋರಾಟ ಮಾಡ್ತೀವಿ ಅನ್ನೋದಕ್ಕೆ ನಾವು ಈ ಒಂದು ಪ್ರೆಸ್ ಮೀಟನ್ನು ಮಾಡ್ತಾ ಇದ್ದೀವಿ. ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳು ಕೂಡಲೇ ಆ ಶಾಲೆಯನ್ನು ಪರಿ ಪರಿಗಣಿಸಿ ಅಲ್ಲಿ ಇರ್ತಕ್ಕಂಥ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡಬೇಕು. ಇಲ್ಲ ಒಂದು ದಂಗೆಗಿಳಿಬೇಕಾಗ್ತದೆ ಅಂತ ಎಚ್ಚರಿಸಿ ಹೇಳ್ತಾ ಇದ್ದೀವಿ ಸರ್.